ಎಲ್ಲರಿಗೂ ನಮಸ್ಕಾರ. ಒಂದು ಟೀಮ್ ನಿಜವಾಗ್ಲೂ ಚೆನ್ನಾಗಿ ಕೆಲಸ ಮಾಡಬೇಕು ಅಂದ್ರೆ ಅದಕ್ಕೆ ಬೇಕಾದ ವಾತಾವರಣವನ್ನ ಸೃಷ್ಟಿ ಮಾಡೋದು ಹೇಗೆ? ಗೇಲ್ ಡೆವಿನ್ಸ್ ಅವರ ಪುಸ್ತಕ ಆಧಾರಿತ ಫ್ಲೋ ಲೀಡರ್ಶಿಪ್ ಅನ್ನೋ ಈ ಅದ್ಭುತ ಪರಿಕಲ್ಪನೆಯ ಬಗ್ಗೆ ಇವತ್ತು ಮಾತಾಡೋಣ. ಬನ್ನಿ, ಇದರ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋಣ.
ನೋಡಿ, ಈ ಒಂದು ಮಾತಿದೆಯಲ್ಲ, ಇದೇ ಫ್ಲೋ ಲೀಡರ್ಶಿಪ್ನ ಮೂಲ ತತ್ವ. ಅಂದ್ರೆ ಒಬ್ಬ ಲೀಡರ್ ಕೆಲಸ ಕಂಟ್ರೋಲ್ ಮಾಡೋದಲ್ಲ, ಬದಲಿಗೆ ತನ್ನ ಟೀಮ್ಗೆ ಬೇಕಾದ ಸಪೋರ್ಟ್ ಕೊಟ್ಟು ಅವರನ್ನ ಎಂಪವರ್ ಮಾಡೋದು.
ಹಾಗಾದ್ರೆ ಈ ಫ್ಲೋ ಅಂದ್ರೆ ಏನು? ಅದೊಂದು ಸ್ಥಿತಿ ಅಂತಾರೆ. ಏನದು? ಇದು ಜನರು ತಮ್ಮ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡುವಂತ ಒಂದು ಸ್ಟೇಟ್. ಇಲ್ಲಿ ಹೇಗಿರುತ್ತೆ ಅಂದ್ರೆ, ಪ್ರತಿಯೊಬ್ಬರಿಗೂ ತಾವು ಮಾಡ್ತಿರೋ ಕೆಲಸದ ಉದ್ದೇಶ ಗೊತ್ತಿರುತ್ತೆ, ಗೋಲ್ಸ್ ತುಂಬಾನೇ ಕ್ಲಿಯರ್ ಆಗಿರುತ್ತೆ, ಮತ್ತೆ ಮುಖ್ಯವಾಗಿ ಯಾವುದೇ ಅನಗತ್ಯ ಅಡೆತಡೆಗಳು ಇರೋದಿಲ್ಲ. ಸೊ ಈ ಫ್ಲೋ ಲೀಡರ್ಶಿಪ್ ಇದೆಯಲ್ಲ, ಅದು ಈ ಸ್ಥಿತಿಯನ್ನ ತಲುಪೋಕೆ ಹೆಲ್ಪ್ ಮಾಡುತ್ತೆ. ಆದ್ರೆ ಒಂದು ಪ್ರಶ್ನೆ, ಯಾಕೆ ಹೆಚ್ಚಿನ ಟೀಮ್ಗಳು ಈ ಫ್ಲೋ ಸ್ಥಿತಿಯನ್ನ ತಲುಪೋಕೆ ಆಗಲ್ಲ? ಹೆಚ್ಚಾಗಿ ಇದಕ್ಕೆ ಕಾರಣ ಲೀಡರ್ಗಳು ಮಾಡೋ ಕೆಲವು ಸಾಮಾನ್ಯ ತಪ್ಪುಗಳು. ಸರಿ, ಹಾಗಿದ್ರೆ ಆ ತಪ್ಪುಗಳು ಯಾವುವು ಅಂತ ಒಂದೊಂದಾಗಿ ನೋಡೋಣ. ಮೊದಲನೇ ಮತ್ತು ಬಹುಶಃ ಅತಿ ದೊಡ್ಡ ತಪ್ಪು ಅಂದ್ರೆ ಮೈಕ್ರೋ ಮ್ಯಾನೇಜ್ಮೆಂಟ್. ಅಂದ್ರೆ ಪ್ರತಿಯೊಂದು ಚಿಕ್ಕ ಪುಟ್ಟ ವಿಷಯದಲ್ಲೂ ತಲೆ ಹಾಕೋದು. ಹೀಗ್ ಮಾಡಿದ್ರೆ ಏನಾಗುತ್ತೆ? ಟೀಮ್ನ ಕ್ರಿಯೇಟಿವಿಟಿ, ಅವರ ಓನರ್ಶಿಪ್ ಎಲ್ಲವೂ ಹಾಳಾಗೋಗುತ್ತೆ. ಅದಕ್ಕೆ ಬದಲಾಗಿ ಏನ್ ಮಾಡ್ಬೇಕು? ಅವರಿಗೆ ಸ್ವಾಯತ್ತತೆ ಅಂದ್ರೆ ಫ್ರೀಡಮ್ ಕೊಡಬೇಕು. ಅವರ ಕೆಲಸವನ್ನ ಅವರೇ ನಿಭಾಯಿಸೋಕೆ ಬಿಟ್ಟು ಅವರ ಮೇಲೆ ನಂಬಿಕೆ ಇಡಬೇಕು. ಇನ್ನೊಂದು ತಪ್ಪು, ಕೇವಲ ಔಟ್ಪುಟ್ ಅಂದ್ರೆ ಟಾರ್ಗೆಟ್ಗಳ ಮೇಲೆ ಮಾತ್ರ ಫೋಕಸ್ ಮಾಡೋದು. ಏಕೆ ಈ ಕೆಲ್ಸ ಮಾಡ್ತಿದ್ದೀವಿ ಅನ್ನೋ ಕಾರಣನೇ ಗೊತ್ತಿಲ್ಲ ಅಂದ್ರೆ ಆ ಕೆಲ್ಸದಲ್ಲಿ ಆಸಕ್ತಿ ಹೇಗ್ ಬರುತ್ತೆ ಹೇಳಿ? ಅದಕ್ಕೆ ಪ್ರತಿದಿನದ ಸಣ್ಣ ಸಣ್ಣ ಕೆಲಸಗಳನ್ನ ಕೂಡ ಕಂಪನಿಯ ದೊಡ್ಡ ವಿಷನ್ ಜೊತೆ ಕನೆಕ್ಟ್ ಮಾಡೋದು ತುಂಬಾನೇ ಮುಖ್ಯ.
ಸರಿ, ಈ ಸಮಸ್ಯೆಗಳನ್ನೆಲ್ಲ ನೋಡಿದ್ವಿ. ಹಾಗಾದ್ರೆ ಇದಕ್ಕೆ ಪರಿಹಾರ ಏನು? ಈ ಫ್ಲೋ ಲೀಡರ್ಶಿಪ್ ಅನ್ನೋದು ನಾವು ಮಾತಾಡಿದ ಈ ಸಮಸ್ಯೆಗಳಿಗೆ ಹೇಗೆ ಒಂದು ಪರಿಹಾರ ಕೊಡುತ್ತೆ ಅಂತ ಈಗ ಅರ್ಥ ಮಾಡ್ಕೊಳ್ಳೋಣ.
ತುಂಬಾ ಕಟ್ಟುನಿಟ್ಟಿದಾದ ರೂಲ್ಸ್, ಆಮೇಲೆ ಹೈರಾರ್ಕಿ, ಇದೆಲ್ಲ ಹೊಸ ಐಡಿಯಾಗಳನ್ನ, ಹೊಸ ಪ್ರಯೋಗಗಳನ್ನ ಶುರುವಲ್ಲೇ ಚಿವುಟಿ ಹಾಕುತ್ತೆ ಅಲ್ವಾ? ಇದ್ರ ಬದಲು ಪ್ರಾಸೆಸ್ಗಳನ್ನ ಸಿಂಪಲ್ ಮಾಡಿ ಟೀಮ್ಗಳು ಫ್ಲೆಕ್ಸಿಬಲ್ ಆಗಿ ಕೆಲಸ ಮಾಡೋಕೆ ಅವಕಾಶ ಕೊಡ್ಬೇಕು. ಆಗ ತಾನಾಗಿಯೇ ಅಡ್ಡತಡೆಗಳು ಕಡಿಮೆ ಆಗುತ್ತೆ. ಇಲ್ಲಿ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ, ಅದು ಭಾವನೆಗಳ ಬಗ್ಗೆ. ಫ್ಲೋ ಲೀಡರ್ಶಿಪ್ ಪ್ರಕಾರ ಎಮೋಷನ್ಸ್ ಅನ್ನ ನಿರ್ಲಕ್ಷಿಸೋದು ಒಂದು ದೊಡ್ಡ ತಪ್ಪು. ಯಾಕಂದ್ರೆ ಎಂಪಥಿ ಅಂದ್ರೆ ಸಹಾನುಭೂತಿ ಇಲ್ದೇ ಹೋದ್ರೆ ಟೀಮ್ನಲ್ಲಿ ನಂಬಿಕೆ ಅನ್ನೋದೇ ಹುಟ್ಟೋದಿಲ್ಲ. ಬದಲಿಗೆ ಲೀಡರ್ಗಳು ತಮ್ಮ ಟೀಮ್ ಮೆಂಬರ್ಸ್ ಹೇಳೋದನ್ನ ಗಮನ ಇಟ್ಟು ಕೇಳ್ಬೇಕು, ಅವರ ಕಷ್ಟ ಸುಖ ಅರ್ಥ ಮಾಡ್ಕೋಬೇಕು. ಹೀಗೆ ಮಾಡಿದಾಗ ಒಂದು ಸೇಫ್ ಎನ್ವೈರನ್ಮೆಂಟ್ ಕ್ರಿಯೇಟ್ ಆಗುತ್ತೆ.
ಓಕೆ, ಇದೆಲ್ಲ ಕೇಳಿದ್ಮೇಲೆ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಒಬ್ಬ ಲೀಡರ್ ಆಗಿ ಈ ಬದಲಾವಣೆಯನ್ನ ಎಲ್ಲಿಂದ ಶುರು ಮಾಡ್ಬೇಕು, ಹೇಗೆ ಶುರು ಮಾಡ್ಬೇಕು ಅಲ್ವಾ? ನಾವು ಇಲ್ಲಿಯವರೆಗೆ ಏನು, ಯಾಕೆ ಅಂತ ನೋಡಿದ್ವಿ. ಈಗ ಹೇಗೆ ಅನ್ನೋದ್ರ ಕಡೆ ಗಮನ ಕೊಡೋಣ. ಈ ಕಾನ್ಸೆಪ್ಟ್ನ ಆಚರಣೆಗೆ ತರೋಕೆ ಒಂದು ಸ್ಪಷ್ಟವಾದ ಆಕ್ಷನ್ ಪ್ಲಾನ್ ಇದೆ, ಸ್ಟೆಪ್ ಬೈ ಸ್ಟೆಪ್ ಫ್ರೇಮ್ವರ್ಕ್. ಇದು ಫ್ಲೋ ಲೀಡರ್ಶಿಪ್ ಅನ್ನ ಬರೀ ಮಾತಲ್ಲಿ ಉಳಿಸದೆ ನಿಜ ಜೀವನದಲ್ಲಿ ಅಳವಡಿಸ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ನೋಡಿ, ಈ ಐದು ಸ್ಟೆಪ್ಸ್ ಇದೆಯಲ್ಲ, ಇದೇ ಫ್ಲೋ ಲೀಡರ್ಶಿಪ್ನ ಹೃದಯ ಇದ್ದಾಗೆ. ಮೊದಲನೇದು ಉದ್ದೇಶವನ್ನ ಸ್ಪಷ್ಟಪಡಿಸೋದು. ಟೀಮ್ ಯಾಕೆ ಕೆಲ್ಸ ಮಾಡ್ತಿದೆ ಅಂತ ಎಲ್ಲರಿಗೂ ಗೊತ್ತಿರ್ಬೇಕು. ಎರಡನೇದು ಕಂಟ್ರೋಲ್ ಮಾಡೋದನ್ನ ಬಿಟ್ಟು ಎಂಪವರ್ ಮಾಡೋದು, ಅವರಿಗೆ ಅಧಿಕಾರ ಕೊಡೋದು. ಮೂರನೇದು ಒಂದು ಸೈಕಲಾಜಿಕಲ್ ಸೇಫ್ಟಿ ಇರೋ ವಾತಾವರಣವನ್ನ ಕ್ರಿಯೇಟ್ ಮಾಡೋದು. ಅಂದ್ರೆ ತಪ್ಪು ಮಾಡಿದ್ರೆ ಪರವಾಗಿಲ್ಲ, ಅದರಿಂದ ಕಲಿಯೋಣ ಅನ್ನೋ ಧೈರ್ಯ ಕೊಡೋದು. ನಾಲ್ಕನೇದು ಒಂದಷ್ಟು ಸ್ಟ್ರಕ್ಚರ್ ಬೇಕು, ಆದ್ರೆ ಅದ್ರ ಜೊತೆಗೆ ಫ್ಲೆಕ್ಸಿಬಿಲಿಟಿ ಕೂಡ ಇರಬೇಕು. ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕು. ಮತ್ತು ಕೊನೆಯದಾಗಿ ಎಲ್ಲಾ ಲೆವೆಲ್ನಲ್ಲೂ ಲೀಡರ್ಗಳನ್ನ ಬೆಳೆಸೋದು. ಲೀಡರ್ಶಿಪ್ ಕೇವಲ ಒಬ್ರಿಗೆ ಸೀಮಿತ ಆಗ್ಬಾರ್ದು. ಇದೆಲ್ಲ ಸರಿ, ಆದ್ರೆ ಎಲ್ಲಕ್ಕಿಂತ ಮುಖ್ಯವಾದದ್ದು ಲೀಡರ್ನ ವೈಯಕ್ತಿಕ ಪಾತ್ರ. ಬೇರೆಯವರಲ್ಲಿ ಫ್ಲೋ ಸ್ಥಿತಿಯನ್ನ ತರಬೇಕು ಅಂದ್ರೆ ಮೊದಲು ಲೀಡರ್ ತಾನು ಆ ಸ್ಥಿತಿಯಲ್ಲಿ ಇರ್ಬೇಕು. ಇದನ್ನ ಲೀಡಿಂಗ್ ಬೈ ಎಕ್ಸಾಂಪಲ್ ಅಂತ ಹೇಳ್ತೀವಲ್ಲ, ಹಾಗೆ. ಇದು ತುಂಬಾನೇ ಕ್ರೂಷಿಯಲ್. ಒಬ್ಬ ಲೀಡರ್ ತಾನೇ ಫ್ಲೋ ಸ್ಥಿತಿಯನ್ನ ಪ್ರಾಕ್ಟೀಸ್ ಮಾಡಿದ್ರೆ ಅದು ಇಡೀ ಟೀಮ್ಗೆ ಒಂದು ದೊಡ್ಡ ಸ್ಫೂರ್ತಿ. ಇದಕ್ಕೆ ಏನೇನ್ ಬೇಕು? ರೆಗ್ಯುಲರ್ ಆಗಿ ಸೆಲ್ಫ್ ರಿಫ್ಲೆಕ್ಷನ್, ಅಂದ್ರೆ ಆತ್ಮಾವಲೋಕನ ಮಾಡ್ಕೋಬೇಕು. ತಮ್ಮದೇ ಆದ ಹೆಲ್ತ್ ರೂಟೀನ್ಗಳನ್ನ ಫಾಲೋ ಮಾಡ್ಬೇಕು. ಎಷ್ಟೇ ಒತ್ತಡ ಇದ್ರೂ ಶಾಂತವಾಗಿ, ಫೋಕಸ್ಡ್ ಆಗಿ ಇರಬೇಕು. ಮತ್ತೆ ಆತ್ಮವಿಶ್ವಾಸದಿಂದ ಬದಲಾವಣೆಗಳನ್ನ ಸ್ವೀಕರಿಸಬೇಕು. ಸೊ ಒಟ್ಟಾರೆಯಾಗಿ ಈ ಇಡೀ ಚರ್ಚೆಯ ಸಾರಾಂಶ ಏನು? ಇಲ್ಲಿ ನಾವು ಕಲಿಬೇಕಾದ ಮುಖ್ಯ ಪಾಠ ಒಂದೇ, ಲೀಡರ್ಶಿಪ್ ಅಂದ್ರೆ ಜನರಿಂದ ಬಲವಂತವಾಗಿ ಕೆಲಸ ಮಾಡಿಸೋದಲ್ಲ, ಬದಲಿಗೆ ಅವರು ತಾವಾಗಿಯೇ ತಮ್ಮ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡೋಕೆ ಬೇಕಾದಂಥ ಒಂದು ಅದ್ಭುತ ವಾತಾವರಣವನ್ನ ಸೃಷ್ಟಿ ಮಾಡೋದು. ಹೋಗೋ ಮುನ್ನ ಒಂದು ಪ್ರಶ್ನೆ. ಈಗ ಕೆಲ್ಸ ಮಾಡುವ ಜಾಗದಲ್ಲಿ ಫ್ಲೋ ಸ್ಥಿತಿಯನ್ನ ತರಬೇಕು ಅಂದ್ರೆ ಬದಲಾಯಿಸಬಹುದಾದಂಥ ಒಂದು ಸಣ್ಣ ವಿಷಯ ಅದು ಯಾವುದು ಅಂತ ಅನ್ಸುತ್ತೆ? ಇದರ ಬಗ್ಗೆ ಒಮ್ಮೆ ಯೋಚನೆ ಮಾಡಿ ನೋಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ.